ಉಪರಾಷ್ಟ್ರಪತಿ ಸ್ಥಾನಕ್ಕೆ ದಿಢೀರ್ ರಾಜೀನಾಮೆ. BJPಯಲ್ಲಿ ಧನಕರ್ ಮಾಡಿದ ತಪ್ಪೇನು? ಧನಕರ್ ಅವರ ಆ ಒಂದು ಮಾತೇ ಮುಳುವಾಯ್ತಾ?
Is ready for discussion.
ಉಪರಾಷ್ಟ್ರಪತಿ ಸ್ಥಾನಕ್ಕೆ JagdeepDhankar ನಿನ್ನೆ ದಿಢೀರ್ ರಾಜೀನಾಮೆ ಕೊಟ್ಟಿದ್ದಕ್ಕೆ. ನಿನ್ನೆ ಸದನದಲ್ಲಿ ಆರೋಗ್ಯವಾಗಿದ್ದ ಧನಕರ್ ಅವರು ಸಂಜೆ ಹೊತ್ತಿಗೆ ಅದೇನಾಯ್ತು, ಅದು ಕೂಡ ಸಂಸತ್ ಅಧಿವೇಶನದ ಮೊದಲ ದಿನದವರೆಗೂ ರಾಜೀನಾಮೆ ಕೊಡೋದಕ್ಕೆ ಕಾದಿದ್ದಕ್ಕೆ ಪ್ರಧಾನಿ modi ಅವರ ಕಡುಕೋಪಕ್ಕೆ JagdeepDhankar ವಿಕೆಟ್ ಬಿದ್ದ. ಅಷ್ಟಕ್ಕೂ JagdeepDhankar ಅವರು ಮಾಡಿರೋ ತಪ್ಪಾದ್ರೂ ಏನೋ? ಆ ಒಂದು ಮಾತೆ ಅವರು ಹುದ್ದೆಯಿಂದ ಕೆಳಗಿಳಿಯುವಂತೆ ಮಾಡ್ತಾ. ಅಷ್ಟಕ್ಕೂ ಏನಿದು ಇನ್ಸೈಡ್ ರಿಪೋರ್ಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. JagdeepDhankar ಭಾರತದ ಉಪರಾಷ್ಟ್ರಪತಿ. ಇವರು ಆರೋಗ್ಯ ಸರಿಯಿಲ್ಲ ಅನ್ನೋ ಕಾರಣ ಕೊಟ್ಟು ನಿನ್ನೆ ಸಂಜೆ ತಮ್ಮ ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ನಿನ್ನೆ ಇಡೀ ದಿನ ಫುಲ್ ಆಕ್ಟಿವ್ ಆಗಿದ್ದ ಧನಕರ್ ಅವರಿಗೆ ನಿನ್ನೆ ಸಂಜೆ ಅದೇಗೆ ಜ್ಞಾನೋದಯವಾಯಿತು. ದಿಢೀರ್ ರಾಜೀನಾಮೆ ಕೊಟ್ಟಿದ್ರ ಹಿಂದೆ ಹತ್ತು ಹಲವು ಅನುಮಾನಗಳು ಹುಟ್ಟುಕೊಂಡಿವೆ. ಹಾಗಾದ್ರೆ JagdeepDhankar ಅವರು ಪ್ರಧಾನಿ modi ಅವರ ಕಡುಕೋಪಕ್ಕೆ ಗುರಿಯಾಗಿದ್ರ? modi ಅವರನ್ನ ಕಂಡ್ರೆ ಗಡ ಗಡ ನಡುಗುತ್ತಿದ್ದ ಧನಕರ್ ಅವರು ಮಾಡಿರೋ ತಪ್ಪಾದ್ರೂ ಏನೋ? ಅದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಿನ್ನೆ ರಾಜ್ಯಸಭಾ ಕಲಾಪದಲ್ಲಿ ಧನಕರ್ ಅವರು ಹೇಗಿದ್ರು, ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ರು ಅನ್ನೋದನ್ನ ನೀವು ನೋಡಲೇಬೇಕು. JagdeepDhankar ಉಪರಾಷ್ಟ್ರಪತಿ ಕಂ ರಾಜ್ಯಸಭಾಧ್ಯಕ್ಷ. ಇವರು ನಿನ್ನೆ ಹೊಸದಾಗಿ ಆಯ್ಕೆಯಾದ ಐವರು ರಾಜ್ಯಸಭಾ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದ್ರು. ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬ ಇದ್ದಿದ್ದರಿಂದ ಸುದೀರ್ಘವಾಗಿ ಅವರ ಬಗ್ಗೆ ಮಾತನಾಡಿ ಶುಭಾಶಯಗಳನ್ನು ತಿಳಿಸಿದ್ರು. ಕಲಾಪ ಸಲಹಾ ಸಮಿತಿಯ ಸಭೆ ನಡೆಸಿದ್ರು. ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಯಶವಂತ್ ಸಿನ್ಹಾ ಅವರನ್ನ ವಾಗ್ದಂಡನೆಗೆ ನೋಟಿಸ್ ನೀಡಲು ಬಂದ ವಿರೋಧ ಪಕ್ಷಗಳ ಸಂಸದರನ್ನ ಧನಕರ್ ಭೇಟಿ ಮಾಡಿದ್ರು. ಜೊತೆಗೆ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ಗದ್ದಲದ ನಂತರ ಶೂನ್ಯ ವೇಳೆಯಿಂದ ಮಧ್ಯಾಹ್ನದವರೆಗೆ ಸದನವನ್ನ ಮುಂದೂಡುವುದಕ್ಕಿಂತ ಮೊದಲು ಐವತ್ತು ನಿಮಿಷಗಳ ಕಾಲ ಧನಕರ್ ಅಧ್ಯಕ್ಷತೆ ವಹಿಸಿದ್ರು. ಹೀಗಿದ್ರು ನಿನ್ನೆ ಸಂಜೆ ದಿಢೀರ್ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಈ ಬಗ್ಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ತುಟಿಕ್ ಪಿಟಿಕ್ ಅನ್ನದಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಎಪ್ಪತ್ನಾಲ್ಕು ವರ್ಷದ ಧನಕರ್ ತಮ್ಮ ರಾಜೀನಾಮೆಗೆ ಆರೋಗ್ಯ ಕಾರಣಗಳನ್ನು ನೀಡಿದ್ರು. ಅದರ ಹಿಂದೆ ಕೇಂದ್ರ BJPಯಲ್ಲಿನ ಆಂತರಿಕ ರಾಜಕೀಯ ಇದ್ದೇ ಇದೆ ಎನ್ನಲಾಗ್ತಿದೆ. ಅದರಲ್ಲೂ ಮುಂಗಾರು ಅಧಿವೇಶನದ ಮೊದಲ ದಿನವೇ ಅವರು ಈ ನಿರ್ಧಾರ ತೆಗೆದುಕೊಂಡಿದ್ದು ಹತ್ತು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಮುಂಗಾರು ಅಧಿವೇಶನ ಆರಂಭವಾಗುವವರೆಗೆ ಧನಕರ್ ಯಾಕೆ ಕಾಯುತ್ತಿದ್ರು? ಅಧಿವೇಶನ ಆರಂಭಕ್ಕೂ ಮೊದಲೇ ಅವರಿಗೆ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶವಿತ್ತು. ಆದ್ರೆ ಅದ್ಯಾಕೆ ಸಂಸತ್ ಅಧಿವೇಶನದ ಮೊದಲ ದಿನವೇ ರಾಜೀನಾಮೆ ಘೋಷಿಸಿದ್ರು ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಇನ್ನ ಧನಕರ್ ಅವರ ರಾಜೀನಾಮೆ ನಿರ್ಧಾರವನ್ನ ಆಘಾತಕಾರಿ ಅಂತ ಬಣ್ಣಿಸಿರೋ ರಾಜ್ಯಸಭೆಯಲ್ಲಿನ congress ನ ಮುಖ್ಯ ಸಚೇತಕ ಜೈರಾಮ್ ರಮೇಶ್ ಸಂಜೆ ಐದು ಗಂಟೆಯ ಸುಮಾರಿಗೆ ಧನಕರ್ ಅವರೊಂದಿಗೆ ಹಲವಾರು ಸಂಸದರಿದ್ದರು. ರಾತ್ರಿ ಏಳು ಮೂವತ್ತಕ್ಕೆ ದೂರವಾಣಿಯಲ್ಲಿ ಮಾತನಾಡಿದ್ರು ಅಂತ ಹೇಳಿದ್ದಾರೆ. ಇನ್ನ ಧನಕರ್ ಅವರು ಆರೋಗ್ಯದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಬೇಕು ಅನ್ನೋದರ ಬಗ್ಗೆ ಸಂಶಯವಿಲ್ಲ. ಆದ್ರೆ ಈ ದಿಢೀರ್ ರಾಜೀನಾಮೆ ಹಿಂದೆ ಕಣ್ಣಿಗೆ ಗೋಚರಿಸದ ಅನಿರೀಕ್ಷಿತ ಕಾರಣಗಳಿವೆ. ಊಹಾಪೋಹಗಳಿಗೆ ಇದು ಸಮಯವಲ್ಲದಿದ್ರು ನಾಳೆ ಅವರು ನ್ಯಾಯಾಂಗದ ಬಗ್ಗೆ ಪ್ರಮುಖ ಘೋಷಣೆಗಳನ್ನ ಮಾಡುವವರಿದ್ರು ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ.
ಧನ್ಕರ್ ಅವರು ಟಿಪ್ಪಣಿ ಮಾಡಲು ಉದ್ದೇಶಿಸಿದ್ದಾರೆ ಎನ್ನುವುದರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ಜೈರಾಮ್ ರಮೇಶ್ ನೀಡದಿದ್ರು ಕೋಮುವಾದಿ ಹೇಳಿಕೆಗಳನ್ನು ನೀಡಿರುವ ಆರೋಪ ಹೊತ್ತಿರುವ ಅಲಹಾಬಾದ್ ಹೈಕೋರ್ಟ್ನ ಮತ್ತೊಬ್ಬ ನ್ಯಾಯಮೂರ್ತಿ ಶೇಖರ್ ಯಾದವ್ ವಿರುದ್ಧದ ವಾಗ್ದಂಡನೆ ನೋಟಿಸ್ ಅಂಗೀಕರಿಸುವ ಬಗ್ಗೆ ಇರುವ ಊಹಾಪೋಹಗಳಿವು. ನ್ಯಾಯಮೂರ್ತಿ ಯಶವಂತ್ ಸಿನ್ಹಾ ವಾಗ್ದಂಡನೆ ಸಂಬಂಧ ವಿರೋಧ ಪಕ್ಷಗಳು ನೀಡಿದ ನೋಟಿಸ್ ಅನ್ನ ಧನ್ಕರ್ ಅವರು ಅಂಗೀಕರಿಸಿದ್ರು. ಇದರಿಂದ ಕೇಂದ್ರ ಸರ್ಕಾರಕ್ಕೆ ಭಾರಿ ಮುಖಭಂಗವಾಗಿದೆ ಅನ್ನೋ ಮಾತುಗಳಿವೆ. ಇದೇ ಕಾರಣಕ್ಕೆ ಧನ್ಕರ್ ಅವರ ರಾಜೀನಾಮೆ ಪಡೆಯಲಾಗಿದೆ ಅನ್ನೋ ಅಭಿಪ್ರಾಯಗಳು ಕೇಳಿಬರ್ತೇವೆ. ಇನ್ನ JagdeepDhankar ಅವರು ತಮಗೆ ಉನ್ನತ ಹುದ್ದೆ ಇದ್ರು ಅದರ ಹೊರತಾಗಿಯೂ ಪ್ರಧಾನಿ modi ಅವರಿಗೆ ಅತ್ಯಂತ ಸೇವಕರಂತೆ ನಡೆದುಕೊಳ್ತಿದ್ರು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ modi ಅವರನ್ನ ಕಂಡ್ರೆ ಗಡಗಡ ನಡುಗುತ್ತಿದ್ರು. ಹೀಗಿದ್ರು ನಿನ್ನೆ ದಿಢೀರ್ ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ಯಾಕೆ ಕೊಟ್ರು ಅನ್ನೋ ಚರ್ಚೆಗಳು ನಡೀತಾ ಇವೆ. ಈ ನಡುವೆ ಆಪರೇಷನ್ ಸಿಂಧೂರದ ಬಗ್ಗೆ ವಿಪಕ್ಷಗಳು ದನಿ ಎತ್ತಿದ್ವು. ಆಪರೇಷನ್ ಸಿಂಧೂರದಲ್ಲಿ ಸರ್ಕಾರದಿಂದ ಹತ್ತು ಹಲವು ಲೂಪ್ ಹೋಲ್ಸ್ ಇವೆ. ಹೀಗಿದ್ರು ಧನ್ಕರ್ ಅವರು ರಾಜ್ಯಸಭೆಯಲ್ಲಿ ಚರ್ಚೆಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ಇದು ಪ್ರಧಾನಿ modi ಕಡುಕೋಪಕ್ಕೆ ಕಾರಣವಾಗಿತ್ತ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ.
Is ready for discussion. The government is ready for comprehensive discussion. I will meet with the leaders, settle for a discussion, and I will ensure full-fledged discussion for as much time as you want.
ಹಾಗಾದ್ರೆ ಆಪರೇಷನ್ ಸಿಂಧೂರದ ಬಗ್ಗೆ ಚರ್ಚಿಸಲು ಸಿದ್ಧ ಎಂದಿದ್ದೆ ಉಪರಾಷ್ಟ್ರಪತಿ ಧನ್ಕರ್ ಅವರಿಗೆ ಮುಳುವಾಯ್ತಾ? ಇಲ್ಲದಿದ್ರೆ ಅನಾರೋಗ್ಯದ ಕಾರಣ ನೀಡಿ ದಿಢೀರ್ ರಾಜೀನಾಮೆ ಕೊಡೋ ಅವಶ್ಯಕತೆ ಆದ್ರೂ ಏನಿತ್ತು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.